ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಟಡಿ ಡೇಟ್ 24, ತಾರೀಕು 15 ನವೆಂಬರ್ 2025. ಇವತ್ತು ಕೂಡ ನನ್ನ ಅಭ್ಯಾಸವನ್ನು ಮನೆಯ ಕೆಲಸದೊಂದಿಗೇ ಸ್ಟಾರ್ಟ್ ಮಾಡೀನಿ. ಬಟ್ ಸಬ್ಜೆಕ್ಟ್ ಇವತ್ತು ಚೇಂಜ್ ಮಾಡ್ಕೊಂಡಿನಿ. ಈ ಬೆಳಗ್ಗೆ ದಿವಸ ಸೋಷಿಯಲ್ ಸೈನ್ಸ್ದಿಂದ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ತಿದ್ದೆ. ಬಟ್ ಇವತ್ತು ಸೈನ್ಸ್ ತೊಗೊಂಡಿನಿ. ಯಾಕಂದ್ರೆ ಬಹಳಷ್ಟು ಟಾಪಿಕ್ಸ್ಗಳನ್ನು ಸಿಕ್ಸ್ತ್, ಸೆವೆಂತ, ಏಯ್ತ ಮತ್ತು ನೈನ್ತ್ ರೀಸೆಂಟಾಗಿ ಸ್ಟಾರ್ಟ್ ಮಾಡೀನಿ. ಅದಕ್ಕೋಸ್ಕರ ಏಯ್ತ್ ತನಕ ಸ್ವಲ್ಪ ನಂದು ರಿವಿಷನ್ ಆಗಲಿ ಹಾಗೆ ಜೊತೆ ಜೊತೆಗೆ ಅಂಥೇಳಿ ನಾನು ನಾವು ಮುನಿರಾಜು ಅನ್ನೋರ ಸರ್ದು ಚಾನಲಲ್ಲಿ ಕ್ವಶನ್ ಆನ್ಸರ್ಸ್ಗಳನ್ನು ಸೆಲ್ಫ್ ಎನಲೈಸ್ ಮಾಡ್ಕೊಳಕ್ತೀನಿ. ಅವರು ಜಸ್ಟ್ ಕ್ವಶನ್ ಆನ್ಸರ್ಸ್ಗಳನ್ನು ವಿಶ್ಲೇಷಣೆ ಮಾಡೋದ್ರಿಂದ ನಮಗೂ ಕೂಡ ನಾವು ಎಷ್ಟು ಓದಿವಿ ಅನ್ನೋದು ಕೂಡ ಗೊತ್ತಾಗ್ಬಿಡ್ತೈತಿ, ನಮ್ಮ ಸ್ವ ಮೌಲ್ಯಮಾಪನ ಕೂಡ ಆಗ್ತೈತಿ. ಅದಕ್ಕೋಸ್ಕರ ನಾನು ಇವತ್ತಿಂದ ಸ್ವಲ್ಪ ಸ್ವಲ್ಪ ಡೈಲಿ ಒಂದು ಅಥವಾ ಎರಡು ವಿಡಿಯೋಸ್ಗಳನ್ನು ಅವ್ರದ್ದು ಕ್ವಶನ್ ಆನ್ಸರ್ಸ್ಗಳನ್ನು ನೋಡಬೇಕು ಅಂತ ಅಂದ್ಕೊಂಡೀನಿ. ಮತ್ತು ನಾವು ಆನ್ಸರ್ ಕರೆಕ್ಟ ಹೇಳಲಿಲ್ಲ ಅಂತಂದ್ರೆ ನಾವು ಇನ್ನೂ ಯಾವ ಟಾಪಿಕನ್ನು ಇನ್ನೂ ಸರಿಯಾಗಿ ಓದ್ಕೋಬೇಕು ಅನ್ನೋದು ಕೂಡ ಹೀಗೆ ಗೊತ್ತಾಗ್ಬಿಡ್ತೈತಿ. ಅದಕ್ಕೋಸ್ಕರ ನಾನು ಈಗ ಸರ್ದು, ಮುನಿರಾಜು ಸರ್ದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಭಾಗ 1ರಿಂದ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡೀನಿ ವಿಡಿಯೋಸ್ಗಳನ್ನು. ಮತ್ತು ಸೋಷಿಯಲ್ ಸೈನ್ಸ್ ಕೂಡ ಸ್ಟಡಿ ಮಾಡೀನಿ. ಒಂದು ವಿಡಿಯೋಯಿಂದ ನೋಡಿದ್ದೆ, ಬಟ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಜಾಸ್ತಿ ಏನು ಮಾಡಿಲ್ಲ ಇವತ್ತು ಸೋಷಿಯಲ್ ಸೈನ್ಸ ಇವತ್ತು ಸ್ಟಾರ್ಟ್ ಮಾಡಿ. ಮತ್ತು ನಿಮ್ಮೆಲ್ಲರದು ಸೈನ್ಸ್ ಸ್ಟಡಿ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ಗಳ ಸ್ಟಡಿ ಎಲ್ಲೆಲ್ಲಿಗೆ ಬಂದೈತಿ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ನೀವು ವಿಡಿಯೋಸ್ಗಳನ್ನು ನೋಡಿ ಮೋಟಿವೇಟ್ ಆಗಿ ಅಭ್ಯಾಸ ಮಾಡಾಕತ್ತೀರಿ ಅಂಥೇಳಿ ನಾನು ಅಂದ್ಕೊಂಡಿನಿ. ಯಾಕಂದ್ರೆ ಬಹಳಷ್ಟು ಕಮೆಂಟ್ಸ್ಗಳು ಬರೋದು ಸ್ಟಾಪ್ ಆಗೈತಿ. ಯಾಕಂದ್ರೆ ಎಲ್ಲರೂ ಕೂಡ ಸ್ಟಡಿ ಒಳಗೆ ಬ್ಯುಸಿ ಆಗಿಬಿಟ್ಟಾರ. ಅದಕ್ಕೋಸ್ಕರ ನಾ ಏನು ಬೇಜಾರು ಮಾಡ್ಕೊಳ್ಳಲ್ಲ ಕಮೆಂಟ್ ಬರ್ದಿದ್ರು ಕೂಡ. ಯಾಕಂದ್ರೆ ಓದೋದು ಮುಖ್ಯ ಅಲ್ಲ. ಎಲ್ಲರೂ TETಗಾಗಿ ಹೆಚ್ಚು ಹೆಚ್ಚು ಸ್ಟಡಿ ಮಾಡಿರಿ. ವಿಡಿಯೋಸ್ಗಳನ್ನು ಸುಮ್ಮ ಈಗ ನಮ್ಮದು ಮನಸ್ಸು ಫ್ರೆಶ್ ಆಗಬೇಕು ಅಂತಂದ್ರೆ ನನ್ನ Vlog ವಿಡಿಯೋವನ್ನು ನೋಡಿರಿ. ಒಂದೊಂದು ಸರ್ತಿ ಏನಾಗ್ತೈತಿ, ಮನೆಯ ವಾತಾವರಣ ಆಗಿರ್ಬೋದು, ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು, ಅಂಥ ಟೈಮಲ್ಲಿ ಏನು ಆಗ್ತೈತಿ, ಮನಸ್ಸು ಡಿಮೋಟಿವೇಟ್ ಆಗಿಬಿಟ್ಟಿರ್ತೈತಿ. ಆ ಟೈಮಲ್ಲಿ ಈ ರೀತಿಯ ವ್ಲಾಗ್ಸ್ಗಳನ್ನು, ಗೃಹಿಣಿಯರ ವ್ಲಾಗ್ಸ್ಗಳನ್ನು ಅದು ನೋಡೋದ್ರಿಂದ ಸ್ವಲ್ಪ ಮೋಟಿವೇಟ್ ಆಗ್ತೀವಿ ಅಂತ ಅನ್ನೋದು ನನ್ನ ಭಾವನೆ. ಇಲ್ಲಾಂದ್ರೆ ಇದರಲ್ಲೇ ಹೆಚ್ಚು ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇದು ನಂದು ಡೈಲಿ ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ.
ಇದರಿಂದ ನಿಮಗೂ ಕೂಡ ಒಂದು ಟೈಮ್ ಶೆಡ್ಯೂಲ್ ಗೊತ್ತಾಗ್ತೈತಿ, ಯಾವ್ಯಾವ ಟೈಮಲ್ಲಿ ನಾವು ಮನೆ ಕೆಲಸಗಳನ್ನು ಮಾಡಿಕೊಂಡು ಅಭ್ಯಾಸ ಮಾಡ್ಬೋದು ಅನ್ನೋದು ಗೊತ್ತಾಗ್ತೈತಿ. ನಾವೆಲ್ಲರೂ ಈಗ TET paper 1 ಮತ್ತು ಪೇಪರ್ 2ಗಾಗಿ ಅಭ್ಯಾಸ ನಡೆಸೀವಿ ಮತ್ತು ಇನ್ನೂ ಕೆಲವೇ ದಿವಸಗಳಲ್ಲಿ ಇನ್ನೇನು ಎಕ್ಸಾಮ್ ಬಂದುಬಿಡ್ತೈತಿ. ಈ ಸರ್ತಿ ಅಂತೂ ಬಹಳಷ್ಟು ಕಡಿಮೆ ಟೈಮ್ ಇತ್ತು ಓದ್ಕೊಳ್ಳೋಕೆ. ಬರೀ 1.5 ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು ಮತ್ತು ಅಭ್ಯಾಸ ಮಾಡೋಕೆ ಟೈಮು ಕೂಡ ಎಲ್ಲ 1.5 ತಿಂಗಳಲ್ಲೇ ಆಗಿಬಿಟ್ಟೈತಿ. ದರ ಸರ್ತಿ 2ರಿಂದ 3 ತಿಂಗಳ ಟೈಮ್ ಇರ್ತಿತ್ತು. ಈ ಸರ್ತಿ ಭಾಳಷ್ಟು ಕಡಿಮೆ ಟೈಮ್ ಕೊಟ್ಟಾರ. ಬಟ್ ನಾವು ಮಾತ್ರ ಮೊದಲಿಂದನೇ ರೆಡಿ ಆಗಕತ್ತಿದ್ವಿ. ಯಾರು ಮೊದಲಿಂದ ರೆಡಿ ಆಗಕತ್ತೀರಿ TETಗಾಗಿ ಅವ್ರಿಗೆ ಸ್ವಲ್ಪ ಈಸಿ ಅನ್ನಿಸ್ತೈತಿ. ಸ್ವಲ್ಪ ಈಗ ಸ್ಟಾರ್ಟ್ ಮಾಡಿದವ್ರಿಗೆ ಟಫ್ ಅನಿಸ್ಬೋದು. ಮತ್ತು ಕೆಲವೊಂದಿಷ್ಟು ಜನ ಸೈನ್ಸ್ ಮತ್ತು ಮ್ಯಾಥ್ಸ್ ನೋಟ್ಸ್ ಕೇಳಾಕತ್ತಿದ್ರಿ. ಬಟ್ ನಾನು ಸೈನ್ಸ್ ಟಾಪಿಕ್ ವೈಸ್ ಏಯ್ತ್ವರೆಗೂ ಏನೋ ಮಾಡ್ಕೊಂಡೀನಿ, ಬಟ್ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನೋಟ್ಸ್ ಮಾಡ್ಕೋತ ಕೂತ್ರೆ ಓದೋದಾಗೋದಿಲ್ಲ ನನಗೆ. ಅದಕ್ಕೆ ನನಗೆ ಯಾವ್ದು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೀನಿ, ಮೇನ್ ಪಾಯಿಂಟ್ಸ್ಗಳನ್ನು ಅಷ್ಟೇ. ಆದರೆ ನಿಮಗದು ಯೂಸ್ ಆಗಲ್ಲ. ಬಟ್ ಮುಂದಿನ CETಯಲ್ಲಿ ನಾನು ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ನನ್ನ ರಿಟರ್ನ್ ನೋಟ್ಸನ್ನು ನಾನು ಟೆಲಿಗ್ರಾಮ್ನಲ್ಲಿ ಶೇರ್ ಮಾಡ್ತೀನಿ. ಬೆಳಿಗ್ಗೆ ಎದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಆಗಿ ಮತ್ತು ಸ್ವಲ್ಪ ರೆಸ್ಟ್ ತಗೊಂಡು ಈಗ ನಾನು 2ರಿಂದ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ನಾನು ತಗೊಂಡಿರುವಂತಹ ಸಬ್ಜೆಕ್ಟ್ ಸೈನ್ಸ್ 9th ಕ್ಲಾಸಿಂದು ಜೀವದ ಮೂಲ ಘಟಕ. ಆಲ್ರೆಡಿ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೆ, ಇವತ್ತು ಕೂಡ ಅದೇ ಕಂಟಿನ್ಯೂ ಮಾಡೀನಿ. ಯಾಕಂದರೆ ಸ್ವಲ್ಪ ಡೀಟೇಲಾಗಿ ಓದ್ಕೋಬೇಕು, ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಇದ್ರ ಮೇಲೆ ದರ ವರ್ಷವೂ ಕೂಡ ಪ್ರಶ್ನೆಗಳು ಆಗೇ ಆಗ್ಯಾವು. ಜೀವಿಗಳ ಮೂಲ ಘಟಕ ಅಂತಂದ್ರೆ ಕೋಶಗಳ ಬಗ್ಗೆ ಸ್ಟಡಿ ಮಾಡ್ತೀವಿ. ಕೋಶಗಳ ರಚನೆ ಯಾವ ರೀತಿ ಇರ್ತೈತಿ ಅನ್ನೋದನ್ನು ನಾವು ಈ ಪಾಠದಲ್ಲಿ ಸ್ಟಡಿ ಮಾಡ್ತೀವಿ. ಮೈಟೊಕಾಂಡ್ರಿಯಾ, ಗಾಲ್ಗಿ ಬಾಡೀಸ್ ಮತ್ತು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, DNA ಮತ್ತು ನ್ಯೂಕ್ಲಿಯಸ್, ರಸದಾನಿಗಳು, ಕಣದಂಗಗಳು, ಇದರೆಲ್ಲದ್ರ ಬಗ್ಗೆಯೂ ಕೂಡ ನಾವು ಈ ಪಾಠದಲ್ಲಿ ಅಭ್ಯಾಸ ಮಾಡ್ತೀವಿ.
ಬಳಸಲಾಗುತ್ತದೆ. ಕೋಶದ ಕೆಲಸವನ್ನು ನಿರ್ದಿಷ್ಟವಾಗಿ
ಪ್ರತಿಯೊಂದು ಪಾರ್ಟ್ನ ಕೆಲಸ ಏನು, ಕೋಶದೊಳಗೆ ಪ್ರತಿಯೊಂದು ಪಾರ್ಟ್ಸ್ಗಳ ಕೆಲಸ ಏನು ಅನ್ನೋದನ್ನು ಕೂಡ ನಾವು ಸ್ಟಡಿ ಮಾಡಬೇಕು. ಯಾಕಂದರೆ ಇದ್ರ ಮೇಲೆ ದರ ವರ್ಷವೂ ಕೂಡ
ಕೆಲಸವನ್ನು
ಕ್ವಶನ್ಸ್ ಫ್ರೇಮ್ ಆಗ್ಯಾವು. ಅದಕ್ಕೋಸ್ಕರ ಪೇಪರ್ 1, ಪೇಪರ್ 2 ಎರಡು ಎಕ್ಸಾಮ್ದವರು ಕೂಡ ಡೀಟೇಲಾಗಿ 6 ಹಿಡಿದು 10th ತನಕ ನಾವು ಕಂಪಲ್ಸರಿ ಓದಲೇಬೇಕು. ಪೇಪರ್ 2ದವ್ರಂತ್ರೂ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬುಕ್ಸ್ಗಳನ್ನು ಕೂಡ ಟೈಮ್ ಇತ್ತು ಅಂದ್ರೆ ಅದನ್ನು ಕೂಡ ಕವರ್ ಮಾಡ್ಕೋರಿ. ಯಾಕಂದ್ರೆ ಅಲ್ಲಿ ನಿಮ್ಗೆ ಸ್ವಲ್ಪ ಹಾರ್ಡ್ ಲೆವೆಲ್ ಇರ್ತೈತಿ. ಇದಕ್ಕಿಂತಲೂ ಪೇಪರ್ 1ಗಿಂತಲೂ ಒಂದು ಸ್ಟೆಪ್ಪು ಹಾರ್ಡೇ ಇರ್ತೈತಿ, ಅದಕ್ಕೋಸ್ಕರ ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡಿರಿ. ಪೇಪರ್ 1ದವರು ಅಟ್ಲೀಸ್ಟ್ ಏಯ್ತ್ ನೈನ್ತದ್ವರ್ಗುನಾದರೂ ಏಯ್ತ್ವರ್ಗುನಾದರೂ ಕಂಪ್ಲೀಟ್ ಮಾಡ್ಕೋರಿ. ಮತ್ತು ನೈನ್ತ್ ಟೆಂತದ್ದು ಸ್ವಲ್ಪ LBAನಾದರೂ ಕೇಳ್ಕೊರಿ. ನಿಮ್ಗೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ಅಂತಂದ್ರೆ LBA ವಿಡಿಯೋಸ್ಗಳನ್ನು ಕೇಳ್ಕೊರಿ. ಮತ್ತು ಒಂದಿಬ್ಬರು ಜನ ಜಾಬ್ಗೆ ಹೋಗೋರು ನನಗೆ ಕಮೆಂಟ್ ಮಾಡಿದರು, ನಾವು ಜಾಬಿಗೂ ಹೋಗಬೇಕು, ಮಕ್ಕಳನ್ನು ನೋಡ್ಕೋಬೇಕು ಮತ್ತು ಅಭ್ಯಾಸ ಆಗೋದಿಲ್ಲ, ಸ್ವಲ್ಪ ನೋಟ್ಸ್ ಕಳಿಸ್ರಿ ಅಂತೇಳಿ. ನಾವು ಕಳ್ಸೋದಕ್ಕಿಂತಲೂ ನೀವು ಬುಕ್ ಓದಲೇಬೇಕು ಸೈನ್ಸ. ಇಲ್ಲ ಓದೋದಾಗಲ್ಲಪ್ಪ ಅಂತಂದ್ರೆ ವಿಡಿಯೋಸ್ಗಳನ್ನು ಕೇಳ್ಕೊರಿ. ಮ್ಯಾಮ್ SR education ma'am ಅವರು ಕೂಡ ಕವರ್ ಮಾಡ್ಕೊಂಡಾರ 6th 7th 8th ಕ್ಲಾಸಿಂದು ಸೈನ್ಸನ್ನು. ಜೊತೆಗೆ ನೀವು ಮುನಿರಾಜು ಸರ್ದು ಚಾನಲ್ ಏನಾರು ನೋಡ್ತಿದ್ರಿ ಅಂತಂದ್ರೆ ಅಲ್ಲಿ ಕ್ವಶನ್ ಆನ್ಸರ್ಸ್ಗಳನ್ನು ನೀವು ಪರ್ಫೆಕ್ಟ್ ಮಾಡ್ಕೊಂಬಿಡ್ರಿ. ಆದಷ್ಟು ಎಲ್ಲ ಟಾಪಿಕ್ಸ್ ಮೇಲೆ ಕ್ವಶನ್ ಆನ್ಸರ್ಸ್ಗಳನ್ನು ಕವರ್ ಮಾಡ್ಕೊಂಡಾರ ಅವರು. ಅದು ನಿಮಗೆ ಎಕ್ಸಾಮಿಗೆ ತುಂಬಾ ಹೆಲ್ಪ್ಫುಲ್ ಆಗ್ತೈತಿ.
ರಾಸಾಯನಿಕ ಕ್ರಿಯೆಗಳಿಗೆ ಮೇಲ್ಮೈಯನ್ನು
ನೋಡೋಣ, ನಾನು ಎಷ್ಟು ಮಾಡಿರ್ತೀನಿ ಅದನ್ನು ಇವತ್ತು ಇಲ್ಲ ನಾಳೆ PDF ಹಾಕ್ತೀನಿ ಟೆಲಿಗ್ರಾಮಲ್ಲಿ, ಯೂಸ್ ಆಗಿದ್ರೂ ಆಗ್ಬೋದು ನಿಮಗೆ.
ಪಾತ್ರ ವಹಿಸುತ್ತವೆ.
ಈ ರೀತಿ ನಾನು ಇವತ್ತು ಬೆಳಿಗ್ಗೆಯಿಂದ ಸೈನ್ಸ್ನೇ ತೊಗೊಂಡೀನಿ. ಬೆಳಿಗ್ಗೆ ಕೆಲಸದೊಂದಿಗೆ ಸೈನ್ಸ್ ಕ್ವಶನ್ ಆನ್ಸರ್ ಅನಲೈಸ್ ಮಾಡ್ಕೊಳ್ಳೋದಾಯಿತು. ಮತ್ತು ಈಗ ಜೀವದ ಮೂಲ ಘಟಕ ಆಲ್ಮೋಸ್ಟ್ ಇವತ್ತು ಮುಗಿತೈತಿ. ಈ 9th 10th ಟಾಪಿಕ್ಸ್ಗಳು ಏನದಾವಲ್ಲ, ಒಂದೊಂದು ಪಾಠಕ್ಕೆ 2ರಿಂದ 3 ದಿವಸ ಬೇಕಾಗ್ತೈತಿ ಓದ್ಕೊಳ್ಳೋದಕ್ಕೆ. 6th 7th ನೀವು ದಿವ್ಸಕ್ಕೆ 2-3 ಲೆಸನ್ಗಳನ್ನು ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ಇಲ್ಲಿ ಒಂದು ಲೆಸನಿಗೆ 2-3 ದಿವಸ ಬೇಕಾಗ್ತೈತಿ.
ಸರಳ ಸಕ್ಕರೆಯ ಅಣುಗಳಿಂದ ಸಂಕೀರ್ಣ ಸಕ್ಕರೆಯ ಅಣುಗಳು ಗಾಲ್ಗಿ ಸಂಕೀರ್ಣದಲ್ಲಿ
ಮತ್ತು ಯಾವುದಾದ್ರೂ ಟೇಬಲ್ ಅಥವಾ ಇಂಪಾರ್ಟೆಂಟ್ ಇತ್ತು ಅಂತಂದ್ರೆ ಬುಕ್ಕಲ್ಲಿ ಒಂದು ಬೇರೆ ಕಲರ್ದು ಇದರಲ್ಲಿ ಯೆಲ್ಲೋ ಕಲರಲ್ಲಿ ಇಂಪಾರ್ಟೆಂಟ್ ಅಂತ ಕೊಟ್ಟಿರ್ತಾರೆ, ಅಂಥವು ಇದ್ದು ಅಂದ್ರೂ ಕೂಡ ನಾನು ಶೇರ್ ಮಾಡ್ತಿರ್ತೀನಿ ಹಾಗೆ.
ಪ್ಲಾಸ್ಟಿಡ್ಗಳು.
ನೀವು ಟೆಲಿಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಅಂದ್ರೆ ಅಲ್ಲಿ ನೀವು ನೋಡ್ಬೋದು, ನಾನು ಶೇರ್ ಮಾಡಿರುವಂತಹ ವಿಡಿಯೋಸ್ಗಳನ್ನು ಮತ್ತು ಪಿಕ್ಗಳನ್ನು ನೀವು ನೋಡ್ಬೋದು. ಈಗ ಸಾಯಂಕಾಲ 7 ಗಂಟೆ ನಂತರ ನಾನು ತಗೊಂಡಿರುವಂತಹ ವಿಷಯ ಸೈಕಾಲಜಿ. ನಾನು ಕೊಹಿಲ್ಬರ್ಗ್ರವ್ರದ್ದು ಒಳನೋಟ ಕಲಿಕೆಯನ್ನು ಓದ್ಕೊಳಕತ್ತೀನಿ ಸೈಕಾಲಜಿಯಲ್ಲಿ. ಮೊದಲಿಗೆ ಪುಸ್ತಕದಲ್ಲಿ ನೋಡಿಕೊಂಡು ಅದಾದಮೇಲೆ SR education ಚಾನಲಲ್ಲಿ ಮೇಡಮ್ ಅವರು ಸೈಕಾಲಜಿದೇ ಒಂದು ಪ್ಲೇಲಿಸ್ಟ್ ಮಾಡಿ ಹಾಕ್ಯಾರ. ಅಲ್ಲಿ ನಾನು ಕಲಿಕೆಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ. ಈಗ ನಾನು ಯಾವ ಟಾಪಿಕ್ ಓದ್ಕೊಂಡಿನಲ್ಲ ಅದ್ರ ಮೇಲೆ ಕ್ವೆಶನ್ ಆನ್ಸರ್ಸ್ಗಳನ್ನು ನೋಡ್ಕೋತಾ ಹೋಗ್ತೀನಿ. ಅಲ್ಲಿ ನಾನು ಓದಿರುವಂಥದ್ದು ಎನ್ಲೈಸ್ನೂ ಆಗ್ತೈತಿ ಮತ್ತು ಯಾವ ಪಾಯಿಂಟ್ ಬಿಟ್ಟಿವ ಅಂತ ಮತ್ತು ಓದ್ಕೊಳ್ಳೋಕ್ಕೂ ಬರ್ತೈತಿ. ಮತ್ತು ಮೇಡಮ್ ಅವ್ರು ಭಾಳ ನೀಟಾಗಿ ಯಾವ ಪಾಯಿಂಟ್ನೂ ಬಿಡಲಾರ್ದೇ ಎಲ್ಲ ಟಾಪಿಕಲ್ಲಿರುವಂತಹ ಎಲ್ಲ ಪಾಯಿಂಟ್ಸ್ಗಳು ಕವರ್ ಆಗುವಂಗೆ ಕ್ವಶನ್ಸ್ಗಳು ಮತ್ತು ವಿವರಣೆ ಕೊಟ್ಟಾರ. ಬಹಳ ಇಂಪಾರ್ಟೆಂಟ್ ಆದಂತಹ ವಿಡಿಯೋಸ್ಗಳು ಒಂದೇ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಚಾನಲಲ್ಲಿ SR education ಚಾನಲಲ್ಲಿ ಹೋಗಿ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನೀವು ಇದು ಸೈಕಾಲಜಿಗೆ ಸಂಬಂಧಪಟ್ಟಂತಹ ಪ್ಲೇಲಿಸ್ಟನ್ನು ಓಪನ್ ಮಾಡ್ಕೋರಿ. ಅಲ್ಲಿ ಫಸ್ಟ್ನೇ ಪಾಠ ಹಿಡಿದು 9ನೇ ಪಾಠದ ತನಕ ನೀವು ಕ್ವಶನ್ ಆನ್ಸರ್ಸ್ ಜೊತೆಗೆ ವಿವರಣೆಯನ್ನು ಕೂಡ ನೀವು ನೋಡ್ಬೋದು. ನಾನಂತೂ ಇದೇ ಸ್ಟೆಪ್ಸನ್ನೇ ಫಾಲೋ ಮಾಡತ್ತೀನಿ ರಿವಿಷನ್ಗೋಸ್ಕರ. ಈಗ ಸೈಕಾಲಜಿಯಲ್ಲಿ ದೊಡ್ಡ ದೊಡ್ಡ ಟಾಪಿಕ್ಗಳು ಯಾವಂದ್ರೆ ಬೆಳವಣಿಗೆ ಮತ್ತು ವಿಕಾಸ, ಬುದ್ಧಿಶಕ್ತಿ ಮತ್ತು ಅದರ ಜೊತೆಗೆ ಈ ಕಲಿಕೆ, ಇನ್ನೊಂದು ಪಾಠ ಬರ್ತದೆ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಮತ್ತು ವೈಯಕ್ತಿಕ ಭಿನ್ನತೆಗಳು ದೊಡ್ಡದೈತಿ, ಬಟ್ ಅಷ್ಟೊಂದು ವಿಷಯ ಇರಂಗಿಲ್ಲ, ನೋಡ್ಕೊಳ್ಳೇಬೇಕು. ಬಟ್ ಇವಕ್ಕೂರಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಲ್ಲಿ ಇಲ್ಲ. ಬಟ್ 1-2 ಟೈಮ್ ಓದ್ಕೊಂಡ್ರೆ ಸಾಕದನ್ನು. ಬಟ್ ಇದನ್ನು ಮಾತ್ರ ನಾವು ಪಾಯಿಂಟ್ ಟು ಪಾಯಿಂಟ್ ನೋಡಿಕೊಳ್ಳೇಬೇಕು. ಅದಕ್ಕೋಸ್ಕರ ನಾನು ಮೊದಲಿಗೆ ಕಲಿಕೆ ಪಾಠವನ್ನೇ ಸ್ಟಾರ್ಟ್ ಮಾಡಿದ್ರಾಯ್ತಂತ ಹೇಳಿ ವೈಯಕ್ತಿಕ ಭಿನ್ನತೆಯನ್ನು ಬಿಟ್ಟೀನಿ. ಅದನ್ನು ಬಿಟ್ಟು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇದಾದಮೇಲೆ ವೈಯಕ್ತಿಕ ಭಿನ್ನತೆಯನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಯಾಕಂದರೆ ಇದು ಎಕ್ಸಾಮ್ ಬರುವಷ್ಟಕ್ಕೆ ಇನ್ನೊಂದು ಸರ್ತಿ ಕಲಿಕೆ ಪಾಠವನ್ನು ರಿವಿಷನ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಅದಕ್ಕೋಸ್ಕರ ನಾನು ಕಲಿಕೆ ಪಾಠವನ್ನು ಸ್ಟಾರ್ಟ್ ಮಾಡಿ ಒಂದು 6ರಿಂದ 7 ದಿವಸ, 5-6 ದಿವಸನಾದರೂ ಆಗೈತಿ. ಬಟ್ ಸ್ಲೋ ಆಗಿ ಹೊಂಟೀನಿ, ಭಾಳ ಫಾಸ್ಟಾಗಿ ತೊಗೊಂಡು ಹೊಂಟಿಲ್ಲ. 2-3 ಸರ್ತಿ ಅದನ್ನು ನೋಡಿಕೊಂಡು ಮತ್ತು ಕ್ವಶನ್ ಆನ್ಸರ್ಸ್ಗಳನ್ನ ಓದೋದಾಗಿರ್ಬೋದು, ಒಂದು ಸ್ವಲ್ಪ ಹೆಚ್ಚು ಅದಕ್ಕೆ ಗಮನ ಕೊಟ್ಟೀನಿ. ಸೈಕಾಲಜಿ ಆದಮೇಲೆ ನಾನೀಗ ತೊಗೊಂಡಿರುವಂತಹ ವಿಷಯ ಇಂಗ್ಲೀಷ್ ಗ್ರಾಮರ್. ಇಂಗ್ಲೀಷ್ ಗ್ರಾಮರಲ್ಲಿ ಕ್ವಶನ್ ಟ್ಯಾಗ್ ಗ್ರಾಮರ್ ಪಾರ್ಟನ್ನು ತೊಗೊಂಡೀನಿ. ಯಾಕಂದ್ರೆ ನಾವು ಪೆಡಗಾಗಿ ಮತ್ತು ಗ್ರಾಮರ್ ಪಾರ್ಟ್ ಎರಡನ್ನೂ ಜೊತೆ ಜೊತೆಗೆ ಒಯ್ದ್ವಿ ಅಂತಂದ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಒಮ್ಮೆ ಪೆಡಗಾಗಿ ಓದೋದು, ಆಮೇಲೆ ಒಮ್ಮೆ ಗ್ರಾಮರ ಓದ್ಕೋತ ಕುಂತ್ವಿ ಅಂತಂದ್ರೆ ಪೆಡಗಾಗಿ ಮತ್ತೆ ನೆನ್ಪು ಹಾರ್ಬಿಡ್ತೈತಿ. ಜೊತೆ ಜೊತೆಗೆ ಸ್ವಲ್ಪ ಒಯ್ದ್ವಿ ಅಂತಂದ್ರೆ ಎಕ್ಸಾಮ್ ತನಕ ಎರಡೂ ಕಂಟಿನ್ಯೂ ಆಗಿ ಬರ್ತಾವಂತ ಹೇಳಿ ನನ್ನ ಭಾವನೆ. ಅದಕ್ಕೋಸ್ಕರ ಇವತ್ತು ನಾನು ತೊಗೊಂಡಿರುವಂತಹ ಗ್ರಾಮರ್ ಪಾರ್ಟ ಕ್ವಶನ್ ಟ್ಯಾಗ್. ಈಗ ಇಂಗ್ಲೀಷ್ ಗ್ರಾಮರಲ್ಲಿ ನಾವು 7-8 ಟಾಪಿಕ್ಸ್ ಆದ್ರೂ ಕವರ್ ಮಾಡ್ಕೋಬೇಕು. ಒಂದು ಆರ್ಟಿಕಲ, ಒಂದು ಕ್ವಶನ್ ಟ್ಯಾಗ, ಒಂದು ಆ್ಯಕ್ಟಿವೈಸ್ ಪ್ಯಾಸಿವೈಸ್ ಮತ್ತು ಇದು ಪಾರ್ಟ್ಸ್ ಆಫ್ ಸ್ಪೀಚ, ಅದ್ರ ಜೊತೆಗೆ ಸಫಿಕ್ಸ ಪ್ರಿಫಿಕ್ಸ್ಗಳ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು, ಮತ್ತು ಸಿನೋನಿಮ್ಸ ಆ್ಯಂಟೋನಿಮ್ಸ್ ಅದ್ರ ಬಗ್ಗೆ ಗೊತ್ತಿರಬೇಕು. ಮತ್ತು ಲಾಸ್ಟ್ ಟೈಮಲ್ಲಿ ಸಿಲ್ಯಾಬಲ್ಗಳ ಬಗ್ಗೆ ಕೇಳಿದರು, ಅದನ್ನು ಕೂಡ ಸ್ವಲ್ಪ ನೋಡ್ಕೋರಿ. ತುಂಬಾ ಈಸಿ ಆದಂತಹ ಟಾಪಿಕ್, ಬಟ್ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತೈತಿ ಸಣ್ಣ ಸಣ್ಣ ಟಾಪಿಕ್ಗಳ ಮೇಲೇ. ಅದಕ್ಕೋಸ್ಕರ ಈ ರೀತಿ ಸಣ್ಣ ಸಣ್ಣ ಟಾಪಿಕ್ಗಳನ್ನು ಕವರ್ ಮಾಡ್ಕೋರಿ ಆದಷ್ಟು. ಸಿಲ್ಯಾಬಲ್ಸ್ ಅಂತ ನೀವು ಟೈಪ್ ಮಾಡಿದ್ರಿ ಅಂತಂದ್ರೆ ಸರ್ಚ್ ಬಾರಲ್ಲಿ ಬಹಳಷ್ಟು ವೀಡಿಯೋಸ್ಗಳು ಬರ್ತಾವೆ, ಅದ್ರ ಮೇಲೆ ನೀವು ಅಲ್ಲಿ ನೋಡ್ಬೋದು. ನಿಮಗೆ ಲಾಸ್ಟ್ ಒಂದು 2-3 ವೀಡಿಯೋಸ್ಗಳಲ್ಲಿ ಇನ್ಫಾರ್ಮ್ ಮಾಡಿದ್ದೆ ನಾನು, ಡಿಸೆಂಬರ್ 1ರಿಂದ ರಿವಿಷನನ್ನು ಸ್ಟಾರ್ಟ್ ಮಾಡ್ತೀನಿ ಮತ್ತಂಥೇಳಿ. ಅವತ್ತು ಕನ್ನಡ, ಮರುದಿವ್ಸ ಇಂಗ್ಲೀಷ, ಡೈಲಿ ಒಂದೊಂದು ತೊಗೋಬೇಕು ಅಂದ್ಕೊಂಡೀನಿ. ಆವಾಗ ಏನು ಮಾಡ್ತೀನಿ, ಸಾಧನಾ ಅಕಾಡೆಮಿಯಲ್ಲಿ ಸರ್ ಹೇಳಿರುವಂಥ 11 ತಾಸಿನ ಒಂದು ವಿಡಿಯೋ ಐತಿ ಇಂಗ್ಲೀಷ್ ಗ್ರಾಮರ್ ಮೇಲೆ, ಅದನ್ನೇ ಫುಲ್ ಕವರ್ ಮಾಡ್ಕೋಬೇಕು ಅಂದ್ಕೊಂಡೀನಿ.
ಈ ರೀತಿಯಾಗಿ ನನ್ನ ಸ್ಟಡಿ ನಡೆದೈತಿ. ಹೆಚ್ಚು ಕೆಲಸದ ಜೊತೆಗೆ ಮಾಡುವಂತಹ ಅಭ್ಯಾಸವನ್ನು ತೋರಿಸಿರಲ್ಲ, ಕಂಟಿನ್ಯೂ ಆಗಿ ಅದೇ ತೋರಿಸೋದಾಗಂಗಿಲ್ಲ. ಬರೀ ವಿಡಿಯೋ ಮಾಡ್ಕೋತ ಕುಂತ್ರೆ ಅಭ್ಯಾಸ ಆಗಲ್ಲ ಅಂಥೇಳಿ ನಾನು ಅಷ್ಟೇ ಯಾವಾಗ ಕುಂತಿರ್ತೀನಿ ಅವಾಗಷ್ಟು ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಡ್ತೀನಿ, ಅದನ್ನೇ Vlog ಮಾಡಿ ಹಾಕಿರ್ತೀನಿ. ಈಗ ಕೆಲಸದ ಟೈಮಲ್ಲಿ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಲ್ಲ, ಅದರಲ್ಲೇ ಕಾನ್ಸಂಟ್ರೇಷನ್ ಜಾಸ್ತಿ ಇರ್ತೈತಿ. ಅದಕ್ಕೋಸ್ಕರ ಒಂದು ಯಾವುದಾದ್ರೂ ಕೆಲಸದ ವಿಡಿಯೋವನ್ನು ಮಾಡಿ ಯಾವಾಗ್ಲೂ ಅಂದರೆ ಕೆಲಸ ಮಾಡ್ಕೋತ ಎಲ್ಲ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ ಆಲ್ಮೋಸ್ಟ್, ಬಟ್ ವಿಡಿಯೋಸ್ ಮಾಡೋಕ್ಕಾಗಲ್ಲ ನನ್ಗೆ. ಈ ರೀತಿ ಮಧ್ಯಾಹ್ನ ಮತ್ತು ರಾತ್ರಿ ಟೈಮಲ್ಲಿ ಏನು ಓದ್ಕೋತ ಕುಂತಿರ್ತೀನಲ್ಲ, ಆವಾಗ ಹೆಚ್ಚು ವಿಡಿಯೋಸ್ಗಳನ್ನು ಮಾಡ್ಕೊಂಡಿರ್ತೀನಿ. ಇದು ಹೊಸ ಚಾನಲ್ ಸ್ಪರ್ಧಾ ರೈಡ್ ಅಂಥೇಳಿ ಈಗೀಗ ರೀಸೆಂಟಾಗಿ ಚಾಲು ಆಗೈತಿ. ಬಹಳಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಸರು. ಸ್ವಲ್ಪ ಡಿಟೇಲ್ಡ್ ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು ಮತ್ತು ಇಂಗ್ಲೀಷ್ ಪೆಡಗಾಗಿ ಸೆಕೆಂಡ್ ಪೇಪರ್ಗೆ ಬೇಕು ಅಂತಂದ್ರೆ ನೀವು ಇವರ ಚಾನಲನ್ನು ಫಾಲೋ ಮಾಡಿದ್ರೆ ಸ್ವಲ್ಪ ಹೆಚ್ಚು ವಿಷಯವನ್ನು ನೀವು ಡೀಪಾಗಿ ತಿಳ್ಕೊಬೋದು. ಫಸ್ಟ್ ಪೇಪರ್ಗೆ ಅಷ್ಟೊಂದು ನೆಸೆಸಿಟಿ ಇಲ್ಲ, ಮೇಡಮ್ ಅವ್ರ ವಿಡಿಯೋಸ್ಗಳು ಕರೆಕ್ಟ್ ಆಗಿಬಿಡ್ತಾವೆ. ಬಟ್ ಇನ್ನೊಂದು ಸ್ವಲ್ಪ ಡೀಪಾಗಿ ಅಂದ್ರೆ ಆಪ್ಷನಲ್ ಇಂಗ್ಲೀಷ್ ಅದು ಇದ್ದವ್ರಿಗೆ ಸ್ವಲ್ಪ ಸ್ಪರ್ಧಾ ರೈಡಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ನೋಡಿಕೊಂಡ್ರಿ ಅಂತಂದರೆ ಹೆಚ್ಚು ಯೂಸ್ ಆಗ್ಬೋದು ಅಂತೇಳಿ ನನ್ನ ಅಭಿಪ್ರಾಯ. ಒಂದು ಸರ್ತಿ ನೀವು ವಿಡಿಯೋವನ್ನು ನೋಡ್ಕೊರಿ. ಮತ್ತು ಇಂಗ್ಲೀಷ್ ಗ್ರಾಮರ್ ಆದಮೇಲೆ ನಾನು ತಗೊಂಡಿರುವಂತಹ ಟಾಪಿಕ್ ಕನ್ನಡದಲ್ಲಿ ಸಾಧನಾ ಅಕಾಡೆಮಿಯಲ್ಲಿ ಕರಿಬಸಪ್ಪ ಸರ್ ಹೇಳುವಂತಹ ಕನ್ನಡ ಗ್ರಾಮರ್ ಪಾರ್ಟಲ್ಲಿ ಛಂದಸ್ಸನ್ನು ತೊಗೊಂಡಿನಿ, ಅದನ್ನು ಓದ್ಕೊಂಡಿದ್ದೆ ನಾನು. ಬಟ್ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ ನನಗೆ.